ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೇನಿ. ನಾನು ಆರಾಮದೇನಿ. ಇವತ್ತು ಒಂದು ಹೊಸ ಒಂದು ಹೊಸ ನ್ಯೂಸ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂದ್ರೆ, ನಾನು ಇವತ್ತಿಂದ ಒಂದು weight loss challenge ತಗೋಬೇಕಂತ ಅಂದ್ಕೊಂಡಿದ್ದೇನೆ. Because ನಾನು ಈಗೀಗ ಅಂದ್ರೆ ನಮ್ಮ ಖುಷಿ ಹುಟ್ಟಿದ ಮೇಲೆ ಭಾಳ ದಪ್ಪ ಆಗಿದ್ದೇನೆ. ಆಲ್ಮೋಸ್ಟ್ ನಾನು ನನ್ನ ಮದ್ವೆ ಟೈಮ್ನೊಳಗೆ ಒಂದು fifty three fifty four fifty five ಒಳಗೆ ಇದ್ದೆ ವೇಟ. ಬಟ್ ಈಗೀಗ ನಮ್ಮ ಖುಷಿ ಹುಟ್ಟಿದ ಮೇಲೆ ಭಾಳ ಅಂದ್ರೆ ಭಾಳ ಆಗಿದ್ದೇನೆ. ಹತ್ತು ಹದಿನೈದು ಕೆ ಜಿ ಜಾಸ್ತಿ ಅಲ್ಲ, ಅದಕ್ಕಿಂತನೂ ಜಾಸ್ತಿ ಆಗಿದ್ದೀನಿ. ಯಾಕಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳೊಳಗೂ ಡೆಲಿವರಿ ಆದಮೇಲೆ ವೇಟ್ ಜಾಸ್ತಿ ಆಗೇ ಆಗ್ತೈತಿ. ಸೊ ಹಾಗಾಗಿ ನನಗೂ ಜಾಸ್ತಿ ಭಾಳ ಆಗೈತಿ. ಸೊ ಇನ್ಮೇಲೆ weight loss ಮಾಡ್ಬೇಕಂತ ಅಂದ್ಕೊಂಡೇನಿ. ಭಾಳ ಸರಿ ಟ್ರೈ ಮಾಡಿದ್ದೀನಿ, ಬಟ್ ಆಗಿಲ್ಲ. ಈ ಸರಿ ಮಾಡೇ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ಮಾಡೋಣ ಅಂತ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೇನೆ. ಆ್ಯಂಡ್ ನನ್ನ ಪ್ರೆಸೆಂಟ್ ವೇಟ್ ಎಷ್ಟೈತೆ ಅಂತ ಹೇಳಿ ತೋರಿಸ್ತೇನೆ ಬರ್ರಿ ನಿಮಗೆ. ಬರಲಿ, ಹಾಂ,
ಡನ್ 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 ಹತ್ರ.
ಹಿಡ್ದ್ಯಾ ಹತ್ಲ?
ಹತ್ತು.
ಹ್ಞೂ,
ಆಮೇಲೆ ನೋಡ.
ಮತ್ತೆ ಐದು ಗ್ರಾಮ್ ಇಳೀತದ ನಂದು. ನಿಮಿಷಕ್ಕೆ ಐದೈದು ಗ್ರಾಮ್ ಇಳಿದ್ರೆ ಹೆಂಗ್ರಿ ನನ್ನ? Seventy eight point six.
ಹೋಗೇ ಬಿಡ್ತದ, ಸಾಕಾಗತ್ತೆ
ಅದ್ಯಾಕೆ ಹೋಗ್ತೈತಂತ. ಆ್ಯಂಡ್ ಈಗ ನೀವು ನೋಡಿದ್ರಿ, ನನ್ನ ಪ್ರೆಸೆಂಟ್ ವೇಟ್ ಬಂದ ಸೆವೆಂಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಐತಿ. ಸೊ ಅಂದ್ರೆ ನಾನು ಮದ್ವೆ ಒಳಗಿಂತ ಈ ಒಂದು ಏಳು ವರ್ಷ ಆಯ್ತು ನನ್ನ ಮದ್ವೆ ಆಗಿ. ಸೊ ಏಳು ವರ್ಷದೊಳಗೆ ಎಷ್ಟು ವೇಟ್ ಆಗೈತೆ ಅಂದ್ರೆ fifty three, sixty three, seventy three, sixty three, seventy three, seventy four, seventy five, seventy six, seventy seven, eight. ನನ್ನ ಮದ್ ಈ ಏಳು ವರ್ಷದೊಳಗೆ ನಾನು ಇಪ್ಪತ್ತೈದು ಕೆ ಜಿ ಜಾಸ್ತಿ ಆಗಿದ್ದೇನೆ. ಸೊ ನನ್ನ ವಯಸ್ಸಿಗೆ ಈ ವೇಟ್ ಭಾಳ ಜಾಸ್ತಿ ಆಗ್ತೈತಿ. ಸೊ ಹಾಗಾಗಿ ಇದರಿಂದ ಮುಂದೆ ಹೆಲ್ತ್ ಪ್ರಾಬ್ಲಮ್ಸು ಜಾಸ್ತಿ ಆಗ್ಬೋದಂತ ಅನ್ಸಾಕತೈತಿ. ಸೊ ಹಾಗಾಗಿ ಇವತ್ತಿಂದ weight loss challenge ತೊಗೊಳಕತ್ತೇನಿ. Weight loss challenge ಅಂದ್ರೆ ನಾನು ಯಾವುದು ದುಡ್ಡು ಕಟ್ಟಿ ಯಾವುದೇ ಡಯಟ್ ಪ್ಲ್ಯಾನ್ ಆಗಲಿ ಏನೂ ತೊಗೊಳ್ತಾ ಇಲ್ಲ. Because ಅವೆಲ್ಲ ನಮ್ಗೆ ಮಾಡೋಕೆ ಆಗೋದು ಇಲ್ಲ. ಮಗು ಇರ್ತೈತಿ, ಯಾಕಂದ್ರೆ ಅವ್ರು ಹೇಳಿದ ಟೈಮಿಗೆ ನಮ್ಗೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಅವ್ರು ಹೇಳಿದ ಫುಡ್ಡೆಲ್ಲ ನಮಗೆ ಮಾಡ್ಕೊಂಡು ಸಪ್ರೇಟಾಗಿ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಸೊ ನಾವು ಒಂದು ನಾಲ್ಕು ಜನ ಇರ್ತೇವೆ ಅಂದ್ಮೇಲೆ ಮನ್ಯಾಗ ಎಲ್ಲರೂ ಹೆಂಗೆ ತಿಂತಾರೆ, ನಾವು ಹಂಗೆ ತಿನ್ಬೇಕಾಗ್ತೈತಿ. ಸೊ ಹಾಗಾಗಿ ನಾನು ಯಾವುದೇ ಡಯಟ್ ಪ್ಲ್ಯಾನ್ ಆಗಲಿ, ಯಾವುದೇ ಎಕ್ಸಸೈಸ್ ಪ್ಲ್ಯಾನು ಅದು ಇದು ಅಂತ ಏನೂ ತೊಗೊಳ್ತಾ ಇಲ್ಲ. ಮನೆ ಒಳಗೆ ತಿನ್ನೋದ್ರೊಳಗೆ ತಿದ್ಕೊಂಡು ಅದರೊಳಗೆ ನಾವು ಇರೋದ್ರಲ್ಲೇ ಸ್ವಲ್ಪ ಕಮ್ಮಿ ತಿನ್ಬೇಕು ಅಂದ್ರೆ ಅದರೊಳಗೆ ನಾವು ಡಯಟ್ ಪ್ಲ್ಯಾನ್ ಮಾಡ್ಕೊಳ್ಳೋಣ, ನಂದ ಒಂದು ಓನ್ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಆ್ಯಂಡ್ ವಾಕಿಂಗ್ ಹೋಗ್ಬೇಕಂತನೂ ಅಂದ್ಕೊಂಡೇನಿ ಬೆಳಗ್ಗೆ.
ಹೋಗ್ತೇನೆ. ಈ ಸರಿ ಭಾಳ ಸ್ಟ್ರಿಕ್ಟಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇನ್ನೂ ಒಂದು ಏನಂದ್ರೆ, ಒಂದು ಮೇನ್ ಕಾನ್ಸೆಪ್ಟ್ ಏನಂದ್ರೆ ನೋ ಆಯಿಲ್ ನೋ ಶುಗರ್ ಅನ್ನೋ ಕಾನ್ಸೆಪ್ಟನ್ನ ಇಟ್ಕೋಬೇಕಂತ ಮಾಡಿದ್ದೀನಿ. ಶುಗರಿಂದನೂ ವೇಟ್ ಜಾಸ್ತಿ ಆಗ್ತೈತಿ ಆ್ಯಂಡ್ ಆಯಿಲಿಂದನೂ ಜಾಸ್ತಿ ಆಗ್ತೈತಿ. ಸೊ ಹಾಗಾಗಿ no oil and no sugar ಅನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡು weight loss ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇವತ್ತು ಡೇಟ್ ಬಂದು January twenty six twenty twenty five. So ಇವತ್ತಿಂದ ನನ್ನ weight loss ಚಾಲೆಂಜನ್ನು ನಾನು ತಗೊಳ್ತಾ ಇದ್ದೇನೆ. ಇವತ್ತಿಂದ ಮತ್ತು ನೆಕ್ಸ್ಟ್ ಒಂದು ತಿಂಗಳಿಗೆ ನನ್ನ ವೇಟನ್ನು ಚೆಕ್ ಮಾಡ್ತೇನೆ. ಅಲ್ಲಿವರೆಗೂ ನಾನು ಡಯಟ್ ಒಳಗೆ ಇರ್ತೇನೆ. ಟ್ರೈ ಮಾಡೋಣ, weight loss ಆಗ್ತೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ರೀತಿ ಒಳಗೆ ನಾವು ಟ್ರೈ ಮಾಡ್ಕೊಳ್ಳೋಣ. Because ನಮಗೆ ಎಲ್ಲ ಡಯಟ್ ಪ್ಲ್ಯಾನ್ ತೊಗೊಂಡು ಮಾಡೋಕೆ ಅವೆಲ್ಲ ಕಷ್ಟ ಆಗ್ತೈತಿ. ಸೊ ಹಾಗಾಗಿ ಮನೆ ಒಳಗೆ ಮಾಡೋ ಅಡುಗೆನ ಸ್ವಲ್ಪ ಕಮ್ಮಿ ಆಯಿಲ್ ಯೂಸ್ ಮಾಡಿಕೊಂಡು ಆ್ಯಂಡ್ ಶುಗರ್ ಸ್ವಲ್ಪ ಕಮ್ಮಿ ಯೂಸ್ ಮಾಡಿಕೊಂಡು ಆ್ಯಂಡ್ ತಿನ್ನೋದ್ರಲ್ಲೇ ಸ್ವಲ್ಪ ತಿದ್ಕೋಬೇಕಂತ ಅಂದ್ಕೊಂಡಿದ್ದೇನೆ. ಅಂದ್ರೆ ಆಲ್ಮೋಸ್ಟ್ ಈಗ ನಾವು ಹೆಂಗಪ್ಪ ಅಂದ್ರೆ ಚಪಾತಿ ಎಲ್ಲ ತಿನ್ನೋಕೆ ಆಯಿಲ್ ಎಲ್ಲ ಯೂಸ್ ಮಾಡ್ತೀವಿ. ಸೊ ನಾವು ತಿನ್ನೋ ನಾವು ತಿನ್ನೋ ಚಪಾತಿ ಆಯಿಲೇ ಬೇಡ, ಹಾಗೆ ಚಪಾತಿ ಒಣ ಚಪಾತಿ ಮಾಡಿಕೊಂಡು ಅದ್ರೊಳಗೆ ಎರಡು ತಿನ್ನೋದ್ರೊಳಗೆ ಒಂದೇ ತಿಂದು ಆ ರೀತಿ ಡಯಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೇನೆ. ಸೊ ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಭಾಳ ಆಗ್ತೈತಿ. ಸೊ ಇನ್ಮೇಲೆ ನನ್ನ ಡಯಟಿಂದ ಮತ್ತು ನಂದು ವೇಟ್ ಲಾಸಿಂದ ವ್ಲಾಗ್ಸ್ ಬರ್ತಾ ಇರ್ತಾವೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಮುಖ್ಯ ಆಗ್ತೈತಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. Thank you.